ಹೇಗೆ ಅಂತಂದ್ರೆ ಮತ್ತೆ ರೋಡಿನ ಬರೋದಿತ್ತಂದ್ರೆ ಬಂದಿದ್ದೇವೆ ಮತ್ತೆ.
ನೋಡಿ, ಇದು ಈ ಕಡೆ ಸಾಂಬಾರು, ಇಡ್ಲಿ, ರೈಸು ಎಲ್ಲ ಮಾಡ್ತೀವಿ. ಏನು ಮಾಡ್ತಾರೆ, ಏನೋ ಮಾಡ್ಬೇಕಲ್ಲ ಹೊಟ್ಟೆ ಪಾಡಿಗೆ. ನೋಡಿ, ಈ ಕಡೆಯಿಂದ ಈ ಥರ ಕಾಣುತ್ತೆ.
ಬರದಾದು ತೆರ ಮುಖುಡ ದಿಖಾ.
ಏ, ಕನ್ನಡದ ಹಾಡುಪ್ಪ, ಕನ್ನಡದ ಹಾಡು. ನೀ ನೀನು ಕನ್ನಡ ಹಿಂದಿ ತೊಗೊಂಡು ನೀನು ಹಿಂದಿ ತೊಗೊಂಡು ಏನು ಮಾಡಿ?
ಕನ್ನಡ ಬರಲಿ, ಕನ್ನಡ ಬರಲಿ.
ಕನ್ನಡದ ಹಾಡು ಹಾಡು.
ಈಗ ಅಕ್ಬರ್ ಬಾಷನ್ ಬಂದು ಬೀರ್ಬಲ್ ಪ್ರಧಾನಿ ಇದ್ದಂತ.
ನೋಡ್ರಿ, ನಮ್ಮ ಮುತ್ತೆ ಏನೋ ಹೇಳ್ತಾರಂತ. ಹಾಂ, ಹೇಳು.
ಅಕ್ಬರ್ ಬಾಷನ್ ಬಂದು ಬೀರ್ಬಲ್ ಪ್ರಧಾನಿ ಇದ್ರೆ ಅಕ್ಬರ್ ಬಾಷನ್ ಹೆಂಡತಿ ಏನಂದಳಂತ, ಮುಸ್ಲಿಂ ಶಾಸ್ತ್ರದಾಗ ಹಿಂದೂ ಯಾಕೆ ತಗೋತಿ, ನಮ್ ತಮ್ಮ ತಮಗ್ ತಗೋ ಸಲೀಂ ಪಾಷಾಗ ಅಂತ ನನ್ನಂತ.
ಹಾಂ ಹಾಂ ಇವಪ್ಪ, ಇದೇನು ಪಾಯಿಂಟ್ ಹುಡುಗಪ್ಪ? ಹಾಂ
ಅವನಿಗೆ ತೆಗೀರಿ, ನಮ್ ತಮಗ್ ತಗೋ ಸಲೀಂ ಪಾಷಾಗ.
ಹಾಂ
ಅಂದ್ರೆ ಅವ ಅಕ್ಬರ್ ಬಾಲ್ ಬಾಷಾ ಅಂತ ಸಲೀಂ ಪಾಷಾ ಶಾಸನ ನಡ್ಸ್ಕೊಂಡು ಹೋಗೋದಾಗಲ್ಲ, ಬೀರ್ಬಲ್ ನಡ್ಸಿದಪ್ಪಲೆ ಅವ್ನಿಗೆ ತೋವ ತೋಮಲ್ ನಾನು ಅಂದನಂತ.
ಹಾಂ ಹ್ಞೂ ಹಾಂ
ತೋಮಲ್ ಅಂದ್ಗಳೇ ಹೆಂಡತಿ ಮನೆಗೆ ಉಪವಾಸ ಕುಂತಳಂತ.
ಮನ್ಯಾಗ.
ಹ್ಮ್ ಉಪವಾಸ ಕುಂತಗಳಿಗೇನೆ ಇನ್ ಪರಿಶೀಲನೆ ಬತ್ಕೋತ ಕುಂತಗಳಿಗೇನೆ ಪರಿಶೀಲನೆ ಆದನಂತ.
ಹಾಂ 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 ಇಬ್ಬರೀಗ.
ಅದು ಇಬ್ಬರಿಗೆ ಕರೆದನಂತ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮ ಚಿಕ್ಕದಾದ ಹೋಟೆಲ್ ತೋರಿಸ್ತೀನಿ ನಿಮಗೆ. ನೋಡಿ, ಬೋರ್ಡ್ ಕಾಣ್ತಾ ಇರೋದು ನಿಮಗೆ, ಮಹಾತ್ಮ ಬಸವೇಶ್ವರ ಟಿಫಿನ್ ಸೆಂಟರ್. ನೋಡಿ, ಟೀ ಪಾಯಿಂಟು. ಚಿಕ್ಕದಾದ ಹೋಟೆಲು, ಇದರಿಂದ ನನ್ನ ಮನೆ ನಡೆಯೋದು. ಇದು ಮಾಡ್ತಾನೆ ನಾವು ವಿಡಿಯೋ ಎಲ್ಲ ಮಾಡ್ತೀನಿ. ಏನು ಮಾಡಿದ್ರೆ ಟೈಮೇ ಸಿಗ್ತಾ ಇಲ್ಲ. ಬನ್ನಿ, ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇದು ತಿಮ್ಮಾಪುರ ಸರ್ಕಲ್ ಹೋಗುತ್ತೆ. ಈ ಕಡೆ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗುತ್ತೆ ಈ ರೋಡು. ನೋಡಿ, ಎಲ್ಲ ಪೈಪ್ ಲೈನ್ ಮಾಡ್ತಾ ಇದ್ದಾರೆ, ಎಲ್ಲ ಗಲೀಜು ಮಾಡಿದ್ದಾರೆ ರೋಡ್ ಎಲ್ಲ. ಬನ್ನಿ. ಹಾಂ, ನೋಡಿ, ಮಹಾತ್ಮ ಬಸವೇಶ್ವರ ಟಿಫಿನ್ ಸೆಂಟರ್. ನೋಡಿ, ಇದು ಟೀ ಪಾಯಿಂಟು. ಟೀ ಪಾಯಿಂಟು ನೋಡಿ, ನಮ್ಮ ಬಾಸು ಯಶ್ ಅಭಿಮಾನಿ ನಾವು. ಬಾ, ಏನಪ್ಪ ಮುತ್ಯ? ನೋಡ್ರಿ, ನಮ್ಮ ಮುತ್ಯಾಗ ಚಾ ಕೊಟ್ಟಿನಿ, ಕುಂತನ. ಏನೋ ಮುತ್ಯ, ಏನ್ ಮಾಡ್ತಿದ್ದೆ?
ಆ ಎಷ್ಟು ಕುಂತಿದ್ದೆವು.
ಕುಂತಿದೆ, ಚಾ ಕೊಂಡೆ ಕೊಂಡೆ.
ಹಾ
ನೋಡ್ರಿ, ಇದೆ ಹೋಟೆಲು, ಚಿಕ್ಕದಾದ ಹೋಟೆಲು. ನೋಡಿ, ಇದು ಚಿಕ್ಕದಾದ ಫ್ರಿಜ್. ಹಾ ಮುತ್ಯ, ನಮ್ ಮಾಡ್ಕೊಂಡಿ ಗಾನ.
ಏನ್ ಮಾಡಿ
ಏ ನೋಡ, ಹಾಡಪ್ಪ ನೀ ಜಲ್ದಿ ಹಾಡು. ನೀ ಹೆಂಗ್ ಮಾಡಿದ್ರೆ ಹೆಂಗ? ಹಾ, ಚಾಲು ಮಾಡು, ಜಲ್ದಿ ಚಾಲು ಮಾಡು.
ಏನಾಡೆ ಏನು
ಹಾ, ಹಾಡು, ಕ್ಯಾಮ್ರಾ ಚಾಲು ಹಾಡು.
ಬರಲ್ಲದು ಚಾಂಗಂತ ಹಾಡು.
ನೆನಪು ಮಾಡ್ಕೊ, ನೆನಪು ಮಾಡ್ಕೊ ಜಲ್ದಿ. ಮತ್ತೇನು, ಯಾವಾಗ ಯಾ ಕಡೆ ಹೋಗಿದ್ದಿ ಇಷ್ಟು ದಿನ ಊರಿಗೆ? ಇವತ್ತು ಬಂದಿದ್ದಿ?
ಊರಿಗೆ ಹೋಗಿಲ್ಲ ಇಲ್ಲಿ ಯಾಕೆ? ನಾವು ನಿನ್ನೆ ಹೋಗೋರಿದ್ದೆ ನಾವು.
ನಿನ್ನೆ ಹೋಗೋರಿದ್ರಿ?
ಹ್ಞೂ, ಅಲೋ ಮಗ ಮನೆ ಪಾಯ ಹಾಕಲತ್ತಿದ್ದೆವು, ಮತ್ತೆ ಇರ್ಲಿ ಸಾಮಾರ ಹಾಕ್ತೇವು, ಹೋಗ್ಬರ್ತೀವಿ ಅಂದ್ರೆ ಗುಳಿಗೆ ಹೋಗಿ ಮನೆ ಕಟ್ಸ್ಕೊತ ನಾವು.
ಹಾ ಹ್ಮ್ ಮನೆ ಕಟ್ಲತ್ತಾರ. ಹ್ಮ್ ನೋಡಿ, ಇದು ಈ ಕಡೆ ಸಾಂಬಾರು, ಇಡ್ಲಿ, ರೈಸು ಎಲ್ಲ ಮಾಡ್ತೀವಿ.
ಇರ್ಲಿ ಅಂತಂದ್ರೆ ಮತ್ತೆ ರೋಡಿನ ಬರೋದಿತ್ತಂದ್ರೆ ಬಂದಿದ್ದೇವೆ ಮತ್ತೆ.
ಏನು ಮಾಡ್ತಾರೆ, ಏನೋ ಮಾಡ್ಬೇಕಲ್ಲ ಹೊಟ್ಟೆ ಪಾಡಿಗೆ. ನೋಡಿ, ಈ ಕಡೆಯಿಂದ ಈ ಥರ ಕಾಣುತ್ತೆ.
ಬರದಾದು ತೆರ ಮುಖುಡ ದಿಖಾ.
ಏ, ಕನ್ನಡದ ಹಾಡುಪ್ಪ, ಕನ್ನಡದ ಹಾಡು. ನೀ ನೀನು ಕನ್ನಡ ಹಿಂದಿ ತೊಗೊಂಡು ನೀನು ಹಿಂದಿ ತೊಗೊಂಡು ಏನು ಮಾಡಿ?
ಕನ್ನಡ ಬರಲಿ, ಕನ್ನಡ ಬರಲಿ.
ಕನ್ನಡದ ಹಾಡು ಹಾಡು.
ಈಗ ಅಕ್ಬರ್ ಬಾಷನ್ ಬಂದು ಬೀರ್ಬಲ್ ಪ್ರಧಾನಿ ಇದ್ದಂತ.
ನೋಡ್ರಿ, ನಮ್ಮ ಮುತ್ತೆ ಏನೋ ಹೇಳ್ತಾರಂತ. ಹಾ, ಹೇಳು.
ಅಕ್ಬರ್ ಬಾಷನ್ ಬಂದು ಬೀರ್ಬಲ್ ಪ್ರಧಾನಿ ಇದ್ರೆ ಅಕ್ಬರ್ ಬಾಷನ್ ಹೆಂಡತಿ ಏನಂದಳಂತ, ಮುಸ್ಲಿಂ ಶಾಸ್ತ್ರದಾಗ ಹಿಂದೂ ಯಾಕೆ ತಗೋತಿ, ನಮ್ ತಮ್ಮ ತಮಗ್ ತಗೋ ಸಲೀಂ ಪಾಷಾಗ ಅಂತ ನನ್ನಂತ.
ಹಾ ಹಾ ಇವಪ್ಪ, ಇದೇನು ಪಾಯಿಂಟ್ ಹುಡುಗಪ್ಪ? ಹಾ
ಅವನಿಗೆ ತೆಗೀರಿ, ನಮ್ ತಮಗ್ ತಗೋ ಸಲೀಂ ಪಾಷಾಗ.
ಹಾ
ಅಂದ್ರೆ ಅವ ಅಕ್ಬರ್ ಬಾಲ್ ಬಾಷಾ ಅಂತ ಸಲೀಂ ಪಾಷಾ ಶಾಸನ ನಡ್ಸ್ಕೊಂಡು ಹೋಗೋದಾಗಲ್ಲ, ಬೀರ್ಬಲ್ ನಡ್ಸಿದಪ್ಪಲೆ ಅವನಿಗೆ ತೋವ ತೋಮಲ್ ನಾನು ಅಂದನಂತ.
ಹಾ ಹ್ಮ್ ಹಾ
ತೊಗೊಳಂದ್ಗಳನ್ನೇ ಹೆಂಡತಿ ಮನೆಗೆ ಉಪವಾಸ ಕುಂತೊಳಂತ.
ಮನ್ಯಾಗ.
ಹ್ಮ್ ಉಪವಾಸ ಕುಂತಗಳಿಗೇನೆ ಮಾಯಿ ಪರಿಶಾನಿ ಹಚ್ಕೋತ ಕುಂತಗಳಿಗೇನೆ ಪರಿಶಾನ ಆದನಂತ.
ಹಾ. ಹಾ.
ಅದು ಇಬ್ಬರಿಗೆ ಕರೆದನಂತ.
ಹಾ, ಇಬ್ಬರಿಗ.
ಹ್ಮ್ ಸಲೀಂ ಪಾಷಾಗ ಬೀರ್ಬಲ್ಗ.
ಬೀರ್ಬಲ್ಗ ಸಲೀಂ ಪಾಷಾ ಕರ್ದನಂತ ರಾಜ.
ಹಾ ಹಾ ನಮ್ಮ ಶಾಸಕಕ್ಕೆ ರೊಕ್ಕ ತುಟ್ಟಿ ಬಿದ್ದದ, ಹತ್ತು ಲಕ್ಷ ರೂಪಾಯಿ ಪಂದ್ರ ವರ್ಷ ತಾನು ಜಮಾ ಮಾಡ್ಬೇಕು ಅನ್ನಂತ.
ಹಾ, ಹೇಳ ಮತ್ತ. ಹಾ. ಇಬ್ಬರಿಗ.
ಹ್ಮ್ ಮನುಷ್ಯ ಒಂದು ನಿಲ್ಕಿ ಕೊಟ್ಟನಂತ.
ಹಾ. ಹಾ.
ನಿಲ್ಕಿ ಕೊಟ್ಟಗಳಿಗೇನೆ ಹೋಗ್ಲಿ ಅಂದನಂತ. ಅವ್ನು ಸಲೀಂ ಪಾಷ ಅನ್ನಂತ, ದಮ ಖರಾಬಲ್ಲ, ಎರಡು ರೂಪಾಯಿ ನಿಲ್ಕಿ ಇಲ್ಲ, ದಸ್ ಲಾಖ ಮಾಡ್ಬೇಕಂತ ಅಂತ ಹಾರಿ ಹೊಡೆದಂತ ಮಾಳಿಗೆ ಮೇಲೆ ಅವ.
ಹಾ. ಹಾ. ಹಾ, ಪಾಷಾ.
ಹಾ ಇವ ಬೀರ್ಬಲ್ ಏನ್ ಮಾಡ್ದಂತ ಸಿಟಿದಾಗ ಹಿಡಿದನಂತ, ಮಾಸ್ಟರ್ ಪ್ಲೇನ್ ರೋಡ್ ಆರ್ಡರ್ ಆಗ್ಯದ, ಮಾಸ್ಟರ್ ಪ್ಲೇನ್ ರೋಡ್ ಮಾಡೋದಲ್ಲ ಅಂತ ಹೇಳಿ.
ಹಾ. ಹಾ. ಹಾ ಹಾ
ಇವು ಕಾರ್ನರ್ಗೆ ಯಾವ ಯಾವ್ಯಾವ ಬರ್ತಾವ, ಯಾವ ದೋ ಲಾಖ ಒಂದ್ ಲಾಖ ತೀನ್ ಲಾಖ ಹಿಂಗೆ ಕೊಟ್ಕೊತ ಹೋದ್ರೆ ಎಂಟು ದಿವಸ ದಸ್ ಲಾಖ ರೂಪಾಯಿ ಜಮಾ ಆದವನು.
ಹಾ.
ಪಂದ್ರ ರೋಜ್ದಾಗ ಕರ್ಸದನಂತ ಇಬ್ಬರಿಗೆ.
ವಾ.
ಕರ್ಸಿದ ಮೇಲೆ ಹೆಂಡತಿಗೂ ಕರ್ಸದನಂತ.
ಹಾ.
कितना लाए सलीम पाशा तुम पैसे ಅಂತ, मैं कुछ भी नहीं लाए ಅಂತ. बीरबल तुम कितने लाए पैसे ಅಂತ, दस लाख रुपए खजाने को दाखिल करे ना.
ಹಾ. ಓ, ಏನ್ ಹೊಡ್ದನಪ್ಪ ಪಾಯಿಂಟ್ ಮತ್.
देख रहे सियासत चलाने को अकल होना, देख जरा ಅಂತ.
ಹಾ. ಹೆಂಡತಿ ಹೇಳ್ದನು. ಹಾ.
हम्म मैं माफी चाहता हूँ आपसे, मैं गलती हो गई मेरे ಅಂತ.
ಹಾ, ವಾ, ಕರೆಕ್ಟ್. ಒಂದು ಇದು ಕೊಟ್ಟಿ ಮೆಸೇಜ್ ನೋಡ್ರಿ, ನಮ್ಮ ಮುತ್ಯ ಒಂದು ಮೆಸೇಜ್ ಕೊಟ್ಟಿದಾನ. ಹಿಂದೂ ಮುಸ್ಲಿಂ, ಹಾ, ಹಿಂದೂ ಮುಸ್ಲಿಂ ಅಂತ ಭೇದಭಾವ ಇಲ್ಲ ರಾಜನ ಆಳ್ವಿಕೆದಾಗ, ಎಲ್ಲರೂ ಸಮಾನ ಅಂತ ರಾಜ ನಡ್ಕೊಂಡು ನಡೆದಿನು.
ಹ್ಮ್
ಹೆಂಡತಿ ಒಂದು ಗೊತ್ತಾಗ್ಲಿ ಅಂತ ಒಂದು ಇದು ಮಾಡ್ದ ನಾವು ಅಲ್ಲ.
ಹ್ಮ್
ಹ್ಮ್, ಓಕೆ, ಭಾರಿ ಹೇಳಿದ್ ಮುತ್ಯ. ಮತ್ತ ಏನದ ಹೆಸರು ನಿಂದು?
ಗಣಪತಿ ಮುಸ್ತರಿ
ಗಣಪತಿ ಮುಸ್ತರಿ. ಏಟದ ವಯಸ್ಸು?
Seventy four.
Seventy four. ಮತ್ತೇನ ಆಫೀಸರ?
ಹ್ಮ್ ಅಲ್ಲ, ಇಂಗ್ಲೀಷ್ದಾಗ ಹಾಕಿರಿ ಪ್ಯಾಂಟ್ ಹೇಳೋದು ಆಫೀಸರ್ ಅಂತ ಕಟ್ಟಿಲ್ಲ.
ಏನ ಆಫೀಸರ್ ಇದ್ರೆ?
ಹಾ
ಇಲ್ಲ,
ಒಕ್ಕಲ್ತನ ಮಾಡ್ತಾವ.
ಒಕ್ಕಲ್ತನ ಮಾಡ್ತ್ರಿ.
ಈಗ ಈಗ ಎಲ್ಲರ ಬಲ್ಲಿ ಏನಿದೆಲ್ಲ ಜನರಲ್ ನಾಲೆಜ್ ಬಂದು ಒಂದು ಹುಡುಕರ್ ಏನಪ್ಪ ಅಂತಂದ್ರೆ ಇಂಗ್ಲೀಷ್ದಾಗ ಮಾತಾಡ್ತಾನೆ, ಯಾವ ಸರಿ ಒಂದು ಆಫೀಸರ್ ಸರಿ ಮಾತಾಡ್ತಾನ, ನಾಲೆಜ್ ಭಾರಿ ಫಾಸ್ಟ್ ಆಗ್ಯದ.
ಹ್ಮ್. ಹಾ. ಹ್ಮ್. ಹ್ಮ್.
ನಾವ್ ಏನಾರ ಹತ್ತು ವರ್ಷನವ್ರು ಇದ್ದಾಗ ಏನಾರ ಯಾರ ಪೊಲೀಸ್ ಊರಾಗ ಬಂದ್ರೆ ಸಂಗತಿ ಯಾರಿಗೆ ಕರ್ಕೊಂಡಿದ್ದೀವಿ, ಬರ್ರಿ ಹೋಗಿ ಕೇಳೋಣ ಪೊಲೀಸ್ ಕಳ್ಸಲ್ಲ ಅಂತ ಏನಂತ ಏನೋ ಹಾ ನೀವು ಬೇರೆ ಹೇಳಕ್ಕೆ ಬರ್ರಿ ಹಿಂದ ಅಂತ ಅಂತೀರಿ.
ಹ್ಮ್. ಹ್ಮ್. ಹಾ.
ಪ್ರತಿ ಒಂದು ಕರ್ಕೊಂಡು ಹೋಗ್ತೀವಿ, ಬಾಜಾರ್ದಾಗ ಅಂಗಡಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತೀವಿ.
ಹ್ಮ್.
ಈಗೇನು ಸರ್ ಸರ್ ಮನುಷ್ಯರೆಲ್ಲ.
ಹಾ, ಮತ್ತೆ ಇನ್ನೊಂದು ಕತೆ ಹೇಳ್ತಿ ಹೇಳು.
ಹ್ಮ್ ಅಕ್ಬರ್ ಬಾದ್ಶಾನ್ ಮಗಂದು ಬೀರ್ಬಲ್ ಮಗಂದು ಇಬ್ಬರದು ದೋಸ್ತಿ ಇತ್ತಂತ.
ಹಾ. ಹಾ, ದೋಸ್ತಿ ಇತ್ತು ಇಬ್ಬರದು.
ದೋಸ್ತಿ ಇದ್ರ ಒಂದೇ ಪಲಂಗ್ ಮೇಲೆ ಮಕ್ಕೋತೀರಂತ, ಕೈ ಕಾ ಕಾಲ್ ಮೇಲೆ ಕಾಲ್ ಹಾಕಿ ಮಕ್ಕೋತೀರಂತ.
ಹಾ.
ಯಾಕಡೆ ಹೊರಗೆ ನಡೆದ್ರೆ ಹೆಗಲ ಮೇಲೆ ಕೈ ಹಾಕೊಂಡು ನಡಿತೀರಂತ.
ನಡೀತಿರಂತ.
ಹಾ ಅಕ್ಬರ್ ಬಾದ್ಶಾ ಅಂದನಂತ, ಇವ ನಮ್ ಕೈ ಕೆಳಗಿರವನ, ಇವ ಏನ್ರ ಮನುಷ್ಯನ್ ನಮ್ದೇನ್ ನಾನೇ ಇಲ್ದಪ್ಪಲೆ ನಡ್ಸ್ ನಡ್ದನಲ್ಲ, ಒಂದ್ ಗ್ರೇಡ್ ಇಲ್ದಪ್ಪಲೆ, ಇದು ಇಬ್ಬರಿಗೆ ದೂರ ಮಾಡ್ಬೇಕು ದೋಸ್ತಿ.
ಹ್ಮ್. ಹಾ. ಹ್ಮ್. ಹಾ. ಹಾ. ದೋಸ್ತಿ ದೂರ ಮಾಡ್ಬೇಕು.
ಹಾ ಯಾರು ಮಾಡ್ತೀರಿ ಅವ್ರಿಗೆ ನನ್ನ ಶಾಸ್ತ್ರದಾಗ ಏನ್ ಬೇಡಿದ್ ನಾ ಕೊಡ್ತೇನೆ ಅಂತ.
ಹಾ.
ಹಂಗ ಬೆಳಗಿನ ಎಲ್ಲ ಶಾಲೆ ಮನುಷ್ಯರಂದ್ರಂತ ನಮ್ಕ ವಿದ್ವಾನ್ರ ಅವರು, ಅವ್ರಿಗೆ ಏನ್ ಹೇಳ್ಯಾರ ನೀವು ದೋಸ್ತಿ ಬಿಡ್ರಿ ಅಂದ್ರೆ ಬಿಡ್ತಾರ?
ಹಾ. ಹಾ. ಹಾ, ಬಿಡಲ್ಲ.
ಬಿಡಲ್ಲ.
ಹ್ಮ್.
ಅವ್ರಿಗೆ ಹೇಳಪ್ಲೆ ನಮ್ಮ ಕೆಪಾಸಿಟಿನೇ ಇಲ್ಲ ಅಂತ ಹೇಳಿ ಅವ್ರು ಯಾರನ್ನೂ ಒಪ್ಪಲಿಲ್ಲ ಅಂತ.
ಇಲ್ಲ ಹಾ.
ಒಂದು ಮುದುಕಿ ಅಂದಳಂತ, ನಾ ಬಿಡಿಸ್ತೇನೆ ಅಂದಳಂತ.
ಹ್ಮ್.
ಮತ್ತ ನೀ ಬಿಡಿಸ್ಲಿ ಅಂತಂದ್ರೆ ನೀ ಏನ್ ಬೇಡಿದ್ ನಾ ಕೊಡ್ತೇನೆ ಅಂತ.
ಹಾ.
ಹಂಗಣ್ಣ ಇಬ್ಬರು ನಡೆದಿರಂತ ಹೆಗಲ ಮ್ಯಾಗ ಕೈ ಹಾಕೊಂಡು ರಾಜನ ಮಗನಿಗೆ ಕರೆದಳಂತ.
ಹ್ಮ್
ಏ ಮಗ ಹಿಂಗ್ ಬಾರು ಅಂತ ಆಕೆ ದೂರದಿಂದ ಕರೆದಳಂತ.
ಹ್ಮ್ ಹಾ
ಆಕೆ ಹೋ ಅವ ಹೋದನಂತ.
ಹ್ಮ್
ಈ ಮಾತು ಯಾರಿಗೆ ಹೇಳ್ಬೇಡ ನೋಡು ಮಗ, ಹೋಗು ಅಂತಂದಳಂತ.
ಹಾ
ಏ ಮತ್ತೆ ಏನ್ ಮಾತದ ಏನ್ ತಂದೆ? ಏ ನೆನ್ಪಿರ್ಲಿಲ್ಲ ಯಾರಿಗಾರ ಹೇಳಿಗಿನ ನೀ ಈಗ ಹೋಗು ಅಂತ ಅಂದಳಂತ.
ಹಾ
ಅದ್ ಮಗ ಮುಂದಕ್ಕೆ ಆದಳಂತ.
ಹೋಬಾ.
ಆ ಪಾರ್ವತಿ ರಾಜನ ಮಗ ಕೇಳ್ದನಂತ, ಅಕ್ಬರ್ನ ಮಗ.
ಹ್ಮ್ ರಾಜನ್ ಮಗ. ಹ್ಮ್
ಏ ಏನ್ ಹೇಳ್ದಳು ಅಂತಾಳೆ.
ಹಾ
ಏ ಯಾರಿಗೆ ಹೇಳ್ಬೇಡ ಅಂದಳ ಅಂತ.
ಅಬ್ಬ.
ಏ ನನಗೆ ಹೆಂಗೆ ಹೇಳಲ್ ಮಗ, ನನಗೆ ಹೇಳೇಬೇಕಾಯ್ತದಂತ.
ಹ್ಮ್
ಏ ನೆನ್ಪಿರ್ಲಿ ಯಾರಿಗಾರ ಹೇಳಿಗೆನ ಅಂದಾಳ ನನಗೆ ಅಂತಂದಳಂತ.
ಹಾ
ಅಂದ ಹೇಳಿ ಇಬ್ಬರು ದೋಸ್ತಿಗೆ ದೂರ ಆದ್ರಂತ.
ಹಾ
ನನ್ನ ಮೇಲೆ ಯಾವಾಗ ಸಂಶಯ ಅದ ಇಟ್ಕೊಂಡಿದ್ದೆ ಅಂತಂದ್ರೆ ನಿನ್ ಸರಿ ದೋಸ್ತನೇ ಇರೋದ ನನಗೆ ಕಲೆಯಲ್ಲ.
ಹ್ಮ್
ಒಂದ್ ದಿವ್ಸ ಇಲ್ಲ ನೀವು ಒಂದ್ ದಿವ್ಸ ನನಗೆ ಖತ್ರ ಅದ, ನನ್ನ ಮೇಲೆ ಸಂಶಯನೇ ಅದ.
ಹಾ ಹಾ
ಏನು ಹೇಳ ಅಂದ್ರೆ ಹೇಳಕ್ ತಯಾರಿಲ್ಲ ನೀ, ಮತ್ ನಿನ್ ಸರಿ ನಂದೇ ಹತ್ರ ದೋಸ್ತಿ ಅಂತ ಇಬ್ಬರು ಬಿಟ್ಕೊಟ್ರಂತ.
ಹ್ಮ್ ಹೌದೌದು. ಹಾ
ಅಂದ್ರೆ ಸಂಶಯದಿಂದ ಹಿಂಗ್ ದೂರ ಆಯ್ತಾರ ಅಂತ ಹಿಂಗ.
ಅದೇ ಅದೇ ಅದೇ.
ಆ
ಹ್ಮ್ ಹಿಂಗೆ ಇರ್ತದ. ಸಂಶಯ ಬಂತಂದ್ರ ಆಯ್ತು, ಏನ್ ಏನಿಲ್ಲ ಅದ್ರ ದೂರ ಆಯ್ತಾರ.
ಹ್ಮ್
ಹಾ, ಇದು ನಿನ್ ಕತ್ತಿ ಅರ್ಥವ ನೋಡ್ರಿ. ಏನ್ ಒಳ್ಳೆ ಕತೆ ಕತೆ ಹೇಳ್ತಾನಪ್ಪ ಮುತ್ಯ. ಏನಪ್ಪ, ಗುಡ್ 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 ಗುಡ್. ಹಾ, ನಮಸ್ಕಾರ ಮಾಡಿ ಎಲ್ಲರಿಗೆ.
ಆ ಏನು?
ನಮಸ್ಕಾರ ಮಾಡಿ ಎಲ್ಲರಿಗೆ ಇನ್ನೊಂದ್ಸರಿ ನಮಸ್ಕಾರನು.
ನಮಸ್ಕಾರ.
ಸರ್ವರಿಗೂ ನಮಸ್ಕಾರ. ಓಕೆ. ಹ್ಮ್
ಜನರು.
ಬಾರಿ ಇಡ್ತಾನ ಪಾಯಿಂಟ್ ನೋಡ್ರಿ ನಮ್ಮ ತಾತ. ಏನ್ ನೋಡ್ದಪ್ಪ ಡೈಲಾಗ, ಕತೆ ಹೇಳ್ದ ಒಂದು. ನೋಡಿ ಸ್ನೇಹಿತರೆ, ನಮ್ಮ ಚಿಕ್ಕದಾದ ಹೋಟೆಲು ಹೇಗನ್ನಿಸ್ತು ನಮ್ಮ ಹೋಟೆಲ್ ನಿಮಗೆ? ಇಷ್ಟ ಆದ್ರೆ ಒಂದು ಲೈಕ್ ಮಾಡಬೇಕು. ಮಧ್ಯಾಹ್ನ ಬಿಸಿಲು ಫುಲ್ ಇದೆ ನಮ್ಮ ಕಲಬುರಗಿಯಲ್ಲಿ. ಬಿಸಿಲು ಕಮ್ಮಿ ಆಗ್ತಾ ಇಲ್ಲ, ಮಳೆ ಬರ್ತಾ ಇಲ್ಲ. ಓಕೆ, ಬಾಯ್ ಸ್ನೇಹಿತರೆ, ಎಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.